ಅರರೇ! ಏನಿದು ಆಶ್ಚರ್ಯ! ಅದಲ್ಲ ಅಂತಾದ್ರೆ ಹೇಗಿರಬೇಕಾದವರರು ಹೇಗಾಗಿ ಹೋದೆ? ಕೈಲಾಸದಲ್ಲಿ ಸಂತೋಷದಿಂದ ಕಾಲವನ್ನು ಕಳೆಯಬೇಕಾದವ ನಂದಿಕೇಶ. ಆದರೆ ಇಂದು ಭೂಲೋಕದಲ್ಲಿ ಬ್ರಹ್ಮರಕ್ಕಸನಾಗಿ ಜನಿಸುವಂತಹ ಗತಿ ಎನ್ನುವುದು ನನ್ನ ಪಾಲಿಗೆ ಬಂದೊದಗಿತು. ಇದಕ್ಕೆಲ್ಲ ಕಾರಣ ನನ್ನ ಅಹಂಕಾರವನ್ನು ದ್ವಾರಿಸಿದ ಕಾರಣಕ್ಕಾಗಿ ನಮ್ಮೊಡೆಯರಿಂದಲೇ ಶಾಪವನ್ನು ಪಡೆದಿದ್ದೇನೆ. ಬ್ರಹ್ಮರಕ್ಕಸನಾಗಿ ಭೂಲೋಕವನ್ನು ಸೇರಿದ್ದೇನೆ. ಹಾಗಾದರೆ ಈ ಶಾಪಕ್ಕೆ ವಿಮೋಚನ ಇಲ್ಲವೇ?
ಏನು?
ಉಂಟು ಸ್ವಾಮಿ. ನಮ್ಮ ತಾಯಿಯೇ ಆಡಿರುವಂತಹ ಮಾತು. ಭೂಲೋಕಕ್ಕೆ ಹೋಗಿರುವಂತಹ ನಾನು ಪಂಚಮಹಾಪಾತಕಗಳನ್ನು ಮಾಡಿದ್ದೆ ಹೌದಂತಾದ್ರೆ, ತಾಯಿಯೇ ಭೂಲೋಕದವರೆಗಾಗಿ ಬರುವುದರ ಮೂಲಕವಾಗಿ ನನ್ನ ಪಾಲಿಗೆ ವಿಮೋಚನೆಯನ್ನು ನೀಡುತ್ತೇನೆ ಎನ್ನುವ ಹಾಗೆ ಆದಿತು ಎನ್ನುವ ಹಾಗೆ ಭೂಲೋಕವನ್ನು ಸೇರಿದ್ದೇನೆ. ಭೂಲೋಕವನ್ನು ಸೇರಿದ ನನಗಾಗುತ್ತಾ ಇರುವುದು.
ಹಸಿವೆ ಹಸಿವೆ ಎನ್ನುತ್ತ. ಹಸಿವೆ ಹಸಿವೆ ಎನ್ನುತ್ತಾಗ ರಸೆಯ ಪರಿಮಳದಿ ದೊರೆತ ಹಸಿ ಹಸಿಯ ಮಾಂಸಗಳನ್ನು ಹಸಿದು ತಿನ್ನುವುದೇ.